ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ಸ್ವಾಗತ. ಸಾಗರದ ನ್ಯಾಯಾಲಯದ ಆವರಣದಲ್ಲಿ ವಕೀಲರ ಸಂಘ ವಕೀಲರ ದಿನಾಚರಣೆಯ ಕುರಿತಾಗಿ ಒಂದು ಅಪರೂಪದ ರಕ್ತದಾನ ಶಿಬಿರವನ್ನು ರೋಟರಿ ರೆಡ್ ಕ್ರಾಸ್ ಅವರ ಸಹಯೋಗದೊಂದಿಗೆ ಸಾಗರದ ವಕೀಲರ ಸಂಘ ಈ ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇಲ್ಲಿ ನಮ್ಮ ವಕೀಲರ ಸಂಘದ ಸದಸ್ಯರಾದಂಥ ಸಚಿನ್ ಅವರು ನೀವು ಕಾಣ್ಬೋದು. ಸಚಿನ್, ಎಷ್ಟು ಸರಿ ಕೊಡ್ತಾ ಇರೋದು ಬ್ಲಡ್ ನೀವೀಗ?
Fourth time.
Four ಟೈಮಾ? ಸೊ ಏನು ಏನು ಅನಿಸುತ್ತೆ ಬ್ಲಡ್ ಕೊಟ್ಟು ಕೊಟ್ಟು ಹೋದ್ಮೇಲೆ?
ರಕ್ತದಾನ ಮಹಾದಾನ. ಯಾರ್ದಾರು ಜೀವ ಉಳಿಯುತ್ತೆ ಈ ದಾನ ಮಾಡೋದ್ರಿಂದ ಅಂತ ಒಂದು ಒಪಿನಿಯನ್.
ಹಾಂ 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 ಒಪಿನಿಯನ್. ನೋಡಿ, ನಮ್ಮ ಜೂನಿಯರ್ ಆದಂಥ ಜೂನಿಯರ್ ಅಡ್ವೊಕೇಟ್ ಸಚಿನ್ ರವರು ಭಾಳ ಬಹಳ ಬಾರಿ ಅವರು ರಕ್ತವನ್ನು ದಾನ ಮಾಡಿದ್ದಾರೆ. ರಕ್ತದಾನ ಮಾಡಿದರೆ ಏನು ಏನಕ್ಕೆಂದು ಕೇಳಿದ್ರೆ, ಅವರು ರಕ್ತದಾನ ಮಹಾದಾನ, ಜೀವ ಉಳಿಸುವಂಥ ಕೆಲಸ ಅಂತ ಹೇಳಿದ್ದಾರೆ. ನಿಜಕ್ಕೂ ಇದನ್ನು ನಾವು ಒಂದು ಒಳ್ಳೆಯ ಅಭಿಪ್ರಾಯ ಅಂತ ನಾನು ಹೇಳಲೇಬೇಕು. ಇಲ್ಲಿ ಮತ್ತೊಬ್ಬರು ಹಿರಿಯ ವಕೀಲರಾದ ರಶೀದ್ ರವರು ಇಲ್ಲಿದ್ದಾರೆ. ರಶೀದ್, ಇದು ಫಸ್ಟ್ ಟೈಮ ಇದು ನೀವು ಕೊಡ್ತಿರೋದು?
ಹೌದು, ಫಸ್ಟ್ ಟೈಮ್.
ಫಸ್ಟ್ ಟೈಮು. ಹಾಂ, ಯಾಕೆ ಇವತ್ತು ಕೊಡಬೇಕು ಅನಿಸ್ತು ಬ್ಲಡ್ಡು?
ಸ್ವಲ್ಪ ಸಾರ್ವಜನಿಕರಿಗೆ ಉಪಯೋಗ ಆಗಲಿ. ಬ್ಲಡ್ ನಮ್ಮಲ್ಲೇ ಬ್ಲಡ್ ಬ್ಯಾಂಕ್ ಇರೋದ್ರಿಂದ ಸಾಗರದಲ್ಲಿ ಸಾಕಷ್ಟು ಜನರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶ.
ಉದ್ದೇಶ.
ಮೊದಲನೇ ಸಾರಿ ಕೊಡ್ತಾ ಇದ್ದೀನಿ.
ಹಾಂ, ಇವತ್ತು ವಕೀಲರ ದಿನಾಚರಣೆ, ಹಾಗಾಗಿ ವಕೀಲರ ಸಂಘದಿಂದ ಇದೊಂದು ಆಯೋಜನೆ ಮಾಡಿದ್ದಾರೆ. ನೀವು ಕೂಡ ಕಾರ್ಯಕಾರಿ ಸಮಿತಿ ಸದಸ್ಯರಿದ್ದೀರಿ, ಏನು ಹೇಳ್ತೀರಾ?
ತುಂಬ ಸಂತೋಷ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ನಮ್ಮ ಹಾಲಿ ಅಧ್ಯಕ್ಷರು ಉತ್ಸಾಹ ಇದ್ದಾರೆ, ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಈ ಥರ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲರಿಗೂ ಶುಭ ಆಗಲಿ ಅಂತ ಶುಭ ಹಾರೈಸ್ತೇನೆ.
ಓಕೆ, ನಾನಿಲ್ಲಿ ಈಗ ಈ ಬ್ಲಡ್ ಬ್ಯಾಂಕಿಗೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಸರ್, ಹೆಸರು ನಿಮ್ಮದು? ಡಾಕ್ಟರ್ ಸಚಿನ್. ನೀವು? ಸುನೀಲ್. ಸುನೀಲ್. ಇವರು ಈ ಥರದ ಒಂದು ರಕ್ತದಾನ ಶಿಬಿರವನ್ನು ಭಾಳ ಅಚ್ಚುಕಟ್ಟಾಗಿ, ವೈಜ್ಞಾನಿಕವಾಗಿ ಈ ಹಿಂದೆ ನಡೆಸ್ಕೊಂಡು ಬಂದಿರೋದನ್ನು ಗಮನಿಸಿದ್ದೀವಿ. ಸರ್, ಹೇಳಿ ಸರ್ ರಕ್ತದಾನದ ಬಗ್ಗೆ.
ಸರ್, ರಕ್ತದಾನ 18 ವರ್ಷ ಮೇಲ್ಪಟ್ಟಿಂದ 60 ವರ್ಷದೊಳಗಡೆ ಎಲ್ಲ ಆರೋಗ್ಯವಂತವರು ಮಾಡ್ಬೋದು. ಶುಗರ್ ಕಾಯಿಲೆ, BP ಕಾಯಿಲೆ ಇದ್ದವರು ಮಾಡ್ಬೋದು. ಶುಗರ್ ಕಾಯಿಲೆ ಇದ್ದು ಇನ್ಸುಲಿನ್ ತೊಗೊಂತಿರೋರಿಗೆ ಮಾತ್ರ ನಾವು ತಗೊಳಕ್ಕಾಗಲ್ಲ.
ಆಗಲ್ಲ.
ಮತ್ತೆ ಹಾರ್ಟ್ ಕಾಯಿಲೆ ಇದ್ದವ್ರಿಗೆ ತಗೊಳಕ್ಕಾಗಲ್ಲ. ಕಾಯಿಲೆ, ಸ್ಟ್ರೋಕ್ ಆದ್ರೆ ತಗೊಳಲ್ಲ. ಅದ್ಬಿಟ್ಟು ಇನ್ನೆಲ್ಲ ಕಾಯಿಲೆವರೆಗೂ ನಾವು ತಗೊಂತೀವಿ ಸರ್. ಈಗ ನೀವು ಕೊಟ್ಟಾದ್ಮೇಲೆ ಬ್ಲಡ್ನ ನಾವು ಮೂರು ಭಾಗ ಆಗಿ ವಿಂಗಡಣೆ ಮಾಡ್ತೀವಿ. ಬಿಳಿ ರಕ್ತ ಕಣ, ಕೆಂಪು ರಕ್ತ ಕಣ, ಪ್ಲೇಟ್ಲೆಟ್ಸ್ ಅಂತ. ಸೊ ನೀವು ಕೊಟ್ಟಿರೋ ಬ್ಲಡ್ ಮೂರು ಜನಕ್ಕೆ ಉಪಯೋಗ ಆಗುತ್ತೆ.
ಹಾಂ ಹಾಂ
ಆಮೇಲೆ ನಾವು ಕೆಲವೊಂದು ಪರೀಕ್ಷೆಗಳು ಮಾಡ್ತೀವಿ. ಐದು ಪರೀಕ್ಷೆ ಮಾಡ್ತೀವಿ: HIV, HBsAg, hepatitis, syphilis, malaria ಅಂತ. ಈ ಕಾಯಿಲೆಗಳು ನಿಮ್ಮ ಬ್ಲಡ್ ಇಂದ ಇರ್ತದೆ. ಸೊ ನಿಮಗೆ ಅದು ಗೊತ್ತಾಗಬೇಕು ಅಂದ್ರೆ 15ರಿಂದ 20 ವರ್ಷ ಬೇಕಾಗುತ್ತೆ. ಸೊ ನೀವು ಬ್ಲಡ್ ಕೊಟ್ಟಾದ್ಮೇಲೆ ನಾವು ಆ ಪರೀಕ್ಷೆ ಮಾಡೋದ್ರಿಂದ ಆ ಕಾಯಿಲೆ ಏನಾದ್ರು ದೃಢಪಡ್ತಂದ್ರೆ ನಿಮ್ಗೆ ಕರೆದು ಕೌನ್ಸಿಲಿಂಗ್ ಮಾಡ್ತೀವಿ.
ಹಾಂ ಹಾಂ
ಸೊ ಇದರಿಂದ ಏನಾದ್ರು ಬ್ಲಡ್ ಕೃತಕವಾಗಿ, ಆರ್ಟಿಫಿಷಿಯಲ್ ಆಗಿ ಉತ್ಪತ್ತಿ ಮಾಡೋಕ್ಕಾಗಲ್ಲ.
ಆಗಲ್ಲ, ಹೌದು.
ಯಾರು ಒಬ್ರು ಕೊಟ್ಟರೆ ಇನ್ನೊಬ್ರಿಗೆ ಕೊಡೋಕ್ಕಾಗಲ್ಲ.
ಹೌದು, ಹೌದು,
ಸೊ ನಮ್ಮಲ್ಲಿ ಡೆಲಿವರಿ ಹಾಸ್ಪಿಟ್ಲ್ ಇದೆ. ಸೊ ಅಲ್ಲಿ ಏನೋ 150 ಡೆಲಿವರಿ ಆಗುತ್ತೆ. ಇಲ್ಲ 100ರಿಂದ 150 ಯೂನಿಟ್ ಅಲ್ಲಿಗೆ ಬೇಕಾಗುತ್ತೆ. ಸೊ ಈ ಥರ ರಕ್ತದಾನ ಶಿಬಿರಗಳು ಆಗ್ತಾ ಇದ್ರೆ, ಸೊ ನಮಗೂ ಬ್ಲಡ್ ಕಲೆಕ್ಷನ್ ಚೆನ್ನಾಗಾಗುತ್ತೆ. ಸೊ ನಾವು ಅಲ್ಲಿ ಕೊಡಕ್ಕೆ, ಇಶ್ಯೂ ಮಾಡೋಕ್ಕೆ ಚೆನ್ನಾಗಾಗುತ್ತೆ.
ಅದು ಒಂದು ಕಾಮನ್ ಆದಂಥ ಜನರು, ಅದು ನಿಜಾನ ಸತ್ಯನ ಗೊತ್ತಿಲ್ಲ, ಆರೋಪ ಇದೆ. ಬ್ಲಡ್ ತಗೋತಾರೆ, ದುಡ್ಡಿಗೆ ಮಾರಾಟ ಮಾಡ್ಕೋತಾರೆ ಅಂತ ಒಂದು ಆರೋಪ ಮಾಡ್ತಾರೆ. ಏನದು ಒಳಗಡೆ ಏನು ಸತ್ಯ ಸರ್ ಅದು?
ಸರ್, ಏನಂತಂದ್ರೆ ಈಗ ನಾವು ಕೆಲವೊಂದು blood bank private blood bank ಇದೆ ಸರ್.
ಹಾಂ ಹಾಂ
ನಮ್ಮದು ಬ್ಲಡ್ ಬ್ಯಾಂಕ್ ಅಂತಂದ್ರೆ ಟ್ರಸ್ಟೆಡ್, ಅಂದರೆ ನೋ ಪ್ರಾಫಿಟ್ ನೋ ಬೆನಿಫಿಟ್ ಇದೆ.
ಅದೇ ಅದೇ.
ನಮ್ದ್ರಲ್ಲಿ 10 ಜನ ಸ್ಟಾಫ್ ಇದ್ದಾರೆ. ಮತ್ತೆ ಆಮೇಲೆ ಕೆಲವು ನಾವು ಪರೀಕ್ಷೆ ಮಾಡ್ತೀವಿ ಸರ್, HIV, HBsAg, hepatitis, syphilis. ಈ ಪರೀಕ್ಷೆಗೆ 700ರಿಂದ 800 ರೂಪಾಯಿ ಖರ್ಚಾಗುತ್ತೆ.
ಹಾಂ ಹಾಂ
ಕೆಲವೊಂದು ಬ್ಲಡ್ ಬ್ಯಾಗ್ಗಳು ಮತ್ತೆ ಸಿರೆಂಜ್ಗಳು ಕೊಟ್ಟಾದ್ಮೇಲೆ ಅದು ರಿಯೇಜೆಂಟ್ ಉಪಯೋಗಿಸ್ತೀವಿ.
ಹಾಂ, ಹಾಂ.
ಅಲ್ಲಿ ಕೊಟ್ಟಾಗ ಬ್ಲಡ್ ನಾವು ರೆಫ್ರಿಜರೇಟರ್ ಇಡಬೇಕು. ಅದು ಮಾಮೂಲಿ ಫ್ರಿಡ್ಜ್ ಅಲ್ಲ, -42 ಡಿಗ್ರಿ, -100 ಡಿಗ್ರಿ ರೆಫ್ರಿಜರೇಟರ್ ಇಡಬೇಕು, ಯಾಕಂದ್ರೆ ಅದು ಹಾಳಾಗಬಾರ್ದು ಅಂತ. ಇವು ಮೈಂಟೆನೆನ್ಸ್ ಇವೆಲ್ಲ ಸೇರಿಸಿ ಗೌರ್ಮೆಂಟ್ ಒಂದು ಫಿಕ್ಸ್ಡ್ ರೇಟ್ ಕೊಟ್ಟಿದೆ ಸರ್, 2400 ರೂಪಾಯಿ. ಅಂದ್ರೆ ಬ್ಲಡ್ ಬ್ಯಾಂಕಿಗೂ ಲಾಭ ಆಗಬೇಕು ಅಂತ. ಬಟ್ ನಮ್ದೇನಂತಂದ್ರೆ ನಮಗೆ ಕೆಲವೊಂದು ದಾನಿಗಳಿದ್ದಾರೆ. ಸೊ ನಾವೇನ್ ಮಾಡ್ಬೇಕು ಅಂದ್ರೆ, ಇದು ನಮಗೆ ದಾನದಿಂದ ಸಿಕ್ಕಿರೋ ದುಡ್ಡನ್ನ ದುರುಪಯೋಗ ಪಡಿಸಬಾರ್ದು ಅಂತ 1400 ರೂಪಾಯಿಗೋಸ್ಕರ ಕೊಡ್ತೀವಿ ಸರ್. ಯಾಕೆಂದ್ರೆ ಇದು ಮೈಂಟೆನೆನ್ಸ್ ಚಾರ್ಜ್, ಬ್ಲಡ್ಡಿಗೆ ಚಾರ್ಜ್ ಅಲ್ಲ.
ಹೌದು, ಹೌದು.
ಬ್ಲಡ್ ಬ್ಯಾಗು, ಸ್ಟಾಫ್ಗೆ ಮತ್ತು ಮೈಂಟೆನೆನ್ಸ್ಗೆ, ರೆಫ್ರಿಜರೇಟರ್ಗೆ ಮತ್ತು ಸಿರೆಂಜ್ಗಳಿಗೆ, ರಿಯೇಜೆಂಟ್ಸ್ಗೆ ಮತ್ತು ಆಮೇಲೆ ಬ್ಯಾಗ್ಗಳಿಗೆ, ಅವಕ್ಕೆಲ್ಲ ನಾವು ಚಾರ್ಜ್ ಮಾಡ್ತೀವಿ. ಅಷ್ಟಕ್ಕೆ ಬಿಟ್ಟರೆ ಬೇರೆ ಯಾವುದಕ್ಕೂ ಚಾರ್ಜ್ ಸೊ ಇದು 2400 ರೂಪಾಯಿ ಇರೋದು ನಾವು ಪೇಷಂಟ್ಗೂ ಬರ್ಡನ್ ಆಗಬಾರ್ದು, ಬ್ಲಡ್ ಬ್ಯಾಂಕಿಗೂ ಬರ್ಡನ್ ಆಗಬಾರ್ದು.
ಚಾರ್ಜ್ ಇಲ್ಲ.
ಸೊ ಅದಕ್ಕೋಸ್ಕರ ನಾವು 1400 ರೂಪಾಯಿ ಚಾರ್ಜ್ ಮಾಡ್ತೀವಿ. ಆಮೇಲೆ MCH ಆಸ್ಪತ್ರೆ ಇದೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಅಲ್ಲಿಗೆ ಉಚಿತವಾಗಿ ದಾನ ಮಾಡ್ತೀವಿ ಸರ್. ಅಲ್ಲಿ ಚಾರ್ಜ್ ಮಾಡೋದು.
ಚಾರ್ಜ್ ಮಾಡೋದಿಲ್ಲ.
ನಾವು ಬೇರೆ ಇದಕ್ಕಷ್ಟೇ ಚಾರ್ಜ್ ಮಾಡ್ತೀವಿ, ಯಾಕಂದ್ರೆ ಅದು ಗರ್ಭಿಣಿ ಹೆಂಗಸರಿಗೋಸ್ಕರ ನಾವು ಉಚಿತವಾಗಿ ಕೊಡ್ತೀವಿ ಸರ್. ಮತ್ತೆ ಕೆಲವೊಂದು ಥೆಲಸೀಮಿಯಾ ಅಂತ ಮಕ್ಳಿಗೆ ಕಾಯಿಲೆ ಇರುತ್ತೆ, ಅವ್ರು ರಿಪೀಟೆಡ್ ಆಗಿ ಬ್ಲಡ್ ಹಾಕ್ಸ್ಕೊಬೇಕಾಗುತ್ತೆ 3 ತಿಂಗಳಿಗೆ, 4 ತಿಂಗಳಿಗೆ. ಅವರಿಗೂ ನಾವು ಸಾಗರದಲ್ಲಿ ಒಂದು 25 ಜನ ಹುಡುಗರಿದ್ದಾರೆ, ಅವರಿಗೂ ನಾವು 4 ತಿಂಗಳಿಗೆ 4 ತಿಂಗಳಿಗೆ ಒಂದ್ಸತಿ ಉಚಿತವಾಗಿ ಬ್ಲಡ್ ಕೊಡ್ತೀವಿ.
Blood ಕೊಡ್ತೀವಿ. ನಿಮ್ಮ ಹೆಸರು ಹೇಳಿ ಸರ್.
ಸುನೀಲ್ ಸರ್.
ಸುನೀಲ್, ಏನು ಹೇಳ್ತೀರಾ?
ನಾನು
ಕ್ಯಾಂಪ್ ಬಗ್ಗೆ ಹೇಳ್ತೇನೆ.
ಸಾಗರದ ರೋಟರಿ ರೆಡ್ ಕ್ರಾಸಿನ PRO ಆಗಿ ವರ್ಕ್ ಮಾಡ್ತೀನಿ. ಸೊ ನನ್ನ ಕೆಲಸ ಆಲ್ಮೋಸ್ಟ್ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಕ್ಯಾಂಪ್ ಮಾಡೋಂಥದ್ದು, ಬ್ಲಡ್ ಕಲೆಕ್ಷನ್ ಮಾಡೋಂಥದ್ದು ಇದೆ. ಅದೇ ಥರ ಇವತ್ತು ವಕೀಲರ ದಿನಾಚರಣೆ ಹಾಗೂ ಸಂವಿಧಾನ ದಿನಾಚರಣೆಯ ಅಂಗವಾಗಿ ವಕೀಲರ ಸಂಘದಲ್ಲಿ ರಿಕ್ವೆಸ್ಟ್ ಮಾಡಿದಾಗ ಅವರು ಕೂಡ ಸ್ಥಳಾವಕಾಶ ಕಲ್ಪಿಸಿ ಬ್ಲಡ್ ಡೊನೇಷನ್ ಕಾರ್ಯಕ್ರಮ ಆಯೋಜನೆ ಮಾಡಿಕೊಟ್ರೆ ತುಂಬ ಸಂತೋಷದ ವಿಷಯ. ಇದೇ ಥರ ಎಲ್ಲರೂ ಕೂಡ ಬ್ಲಡ್ ಡೊನೇಷನ್ ಭಾಗಿಯಾಗುವ ಮೂಲಕ, ಸಂಘ ಸಂಸ್ಥೆಗಳು ಈ ಥರ ರಕ್ತದಾನ ಶಿಬಿರ ಆಯೋಜನೆ ಮಾಡೋ ಮೂಲಕ ಬ್ಲಡ್ ಕಲೆಕ್ಟ್ ಆಗ್ತಾ ಹೋದರೆ ಎಲ್ಲರಿಗೂ ಕೂಡ ಸಕಾಲದಲ್ಲಿ ಬ್ಲಡ್ ಕೊಡಲಿಕ್ಕೆ ರಕ್ತ ಕೇಂದ್ರಕ್ಕೂ ಹೆಲ್ಪ್ ಆಗುತ್ತೆ. ಈ ಮೂಲಕ ನಾವು ಮನವಿ ಮಾಡೋದೇನಂತಂದರೆ, ತುಂಬ ರಕ್ತ ಕೇಂದ್ರದಲ್ಲಿ ಬ್ಲಡ್ಡಿನ ಕೊರತೆ ಇದೆ. ಎಲ್ಲ ಸಂಘ ಸಂಸ್ಥೆಯವರು ಕೂಡ ತಮ್ಮ ಕಾರ್ಯಕ್ರಮಗಳು, ಬರ್ತ್ಡೇಗಳು, ಈ ಥರ ಬ್ಲಡ್ ಡೊನೇಷನ್ ಕಾರ್ಯಕ್ರಮ ಆಯೋಜನೆ ಮಾಡ್ಬೋದು. ಅದ್ರ ಮೂಲಕವಾಗಿ ರಕ್ತ ಕೇಂದ್ರಕ್ಕೂ ಹೆಲ್ಪ್ ಆಗುತ್ತೆ, ನಿಮ್ಗಳಿಗೂ ಹೆಲ್ಪ್ ಆಗುತ್ತೆ. ಬ್ಲಡ್ ಡೊನೇಟ್ ಮಾಡೋರ್ಗೂ ಕೂಡ ಅವರ ಬ್ಲಡ್ ಟೆಸ್ಟಿಂಗಿಗೆ ಹೋಗೋದ್ರಿಂದ ಅವರಲ್ಲಿರುವಂಥ ಕೆಲವೊಂದು ಕಾಯಿಲೆಗಳು ಪತ್ತೆಯಾಗಿ ಅವ್ರಿಗೂ ಕೂಡ ಬೇಗ ಮೆಡಿಸಿನ್ ತಗೊಂಡು ಆ ಕಾಯಿಲೆಗಳಿಂದ ಹೊರಗೆ ಬರ್ಬೋದು, ಅಥವಾ ಸ್ವಲ್ಪ ದಿನಗಳ ಮಟ್ಟಿಗೆ ಆ ಕಾಯಿಲೆಗಳು ಮುಂದೂಡುವಂಥದ್ದು ಕೂಡ ಅವಕಾಶ ಆಗುತ್ತೆ. ಆದ್ದರಿಂದ ಈ ಮೂಲಕವಾಗಿ ಎಲ್ಲರಿಗೂ ಕೇಳೋದಂದರೆ, ರಕ್ತದಾನ ಎಲ್ಲರಿಗೂ ಸರ್ವಶ್ರೇಷ್ಠವಾದಂಥ ಒಂದು ಕಾರ್ಯ, ಎಲ್ಲರೂ ಭಾಗಿಯಾಗೋಣ. ಈ ಮೂಲಕವಾಗಿ ಸಾಗರದಲ್ಲಿ ಬ್ಲಡ್ ಕೊರತೆನೇ ಇಲ್ಲ ಅನ್ನೋಷ್ಟು ಮಟ್ಟಿಗೆ ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸೋಣ ಅಂತ ಕೇಳ್ತೀನಿ.
ಇಲ್ಲಿ ಈ ರಕ್ತದಾನ ಶಿಬಿರ ಏನು ನಡೀತಿದೆ, ಡಾಕ್ಟರ್ಗಳ ಜೊತೆಗೆ ನಮ್ಮ ಪ್ಯಾರಾಮೆಡಿಕಲ್ಲಿನ ವಿದ್ಯಾರ್ಥಿಗಳು ಅವರು ಕೂಡ ಇಲ್ಲಿ ಕೆಲಸ ಮಾಡಿದ್ದಾರೆ. ಮತ್ತು ನಿಮ್ಮ ಹೆಸರೇನು? ಮೀನಾಕ್ಷಿ. ಏನು ಹೆಸರು?
ಮೀನಾಕ್ಷಿ.
ತುಂಬ ಜೋರಾಗಿ ಹೇಳಿ, ಏನು?
ಮೀನಾಕ್ಷಿ.
ಮೀನಾಕ್ಷಿ. ಏನು ಕೆಲಸ ಮಾಡ್ತೀರಿ ಇಲ್ಲಿ ನೀವು ಬ್ಲಡ್ ಬ್ಯಾಂಕಲ್ಲಿ? ಹೌದಾ? ನಿಮ್ಮ ಹೆಸರು? ಸೌಮ್ಯ. ಏನು ಜಾಬ್ ಮಾಡ್ತೀರಿ ನೀವು? ಹಾಂ.
Lab technician.
Lab technician. ನಿಮ್ಮ ಹೆಸರು?
ಅಲ್ಫಿಯಾ.
ಅಲ್ಫಿಯಾ. ಏನು ಲ್ಯಾಬ್ ಟೆಕ್ನಿಷಿಯನಾ?
ರಿಸೆಪ್ಷನಿಸ್ಟ್.
ರಿಸೆಪ್ಷನಿಸ್ಟಾ? Okay okay. ಎಷ್ಟು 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 ಸರಿ, ಎಷ್ಟು ಕ್ಯಾಂಪಲ್ಲಿ ಭಾಗಿಯಾಗಿದ್ದೀರಾ?
8. ನೀವು ಸೌಮ್ಯ? ನಿಮ್ಮ ಬಾಯೇ ಬಿಡಲ್ಲ ರೀ ನೀವು. ಹಾಂ ಹಾಂ. ಸ್ನೇಹಿತರೆ, ಈಗ ನಮ್ಮ ರಶೀದ್ ವಕೀಲರ ದೇಹದಿಂದ ರಕ್ತ ಹೊರಗಡೆ ಹೋಗ್ತಾ ಇದೆ. ಭಾಳ ಖುಷಿಯಾಗಿದೆ ಅವರು. ಮತ್ತೊಬ್ಬರ ರಕ್ತ ಕೊಡೋ ಜೊತೆಗೆ ಪರಸ್ಪರ ಮಾತಾಡ್ಕೊಂತ ರಕ್ತವನ್ನು ಕೊಡ್ತಾ ಇದ್ದಾರೆ. ಭಾಳ ಖುಷಿ ವಿಚಾರ. ರಕ್ತದಾನ ಮಹಾದಾನ. ರೋಟರಿ, ರೆಡ್ ಕ್ರಾಸ್ ರಕ್ತ ಕೇಂದ್ರ, ಸಾಗರ ಉಪವಿಭಾಗೀಯ ಆಸ್ಪತ್ರೆ ಮತ್ತು ಸಾಗರ ವಕೀಲರ ಸಂಘ ಈ ಒಂದು ಕೆಲಸವನ್ನು ಮಾಡಿದೆ. ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತಾ ಹೇಳ್ತಾ ಇದ್ದೀನಿ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.